ಮೂಲಂಗಿ ಫ್ರೀ, ರೆವಿನ್ಯೂ ಅಧಿಕಾರಿಗಳು ಮೂಲಂಗಿ ಫ್ರೀ. ಹಂಗಾಗೆ ಕೆಟ್ಟಿರೋದು ನೀವು, ಹಂಗಾಗೆ ಕೆಟ್ಟಿರೋದು. ಲಂಚ ಕೊಡ್ತೀವಿ ಬರ್ರಿ ಮೂಲಂಗಿ ಲಂಚ ಅಧಿಕಾರಿಗಳಿಗೆ. ನನ್ ಕೆಲಸ ಮಾಡ್ಕೊಡ್ರಿ, ಮೂಲಂಗಿ ಫ್ರೀ ಬರ್ರಿ ಬರ್ರಿ ಬರ್ರಿ, ಮೂಲಂಗಿ ಕೊಡ್ತೀನಿ ಲಂಚ ಬರ್ರಿ.
ಈ ಸ್ಟೇಜಿಗೆ ಬಂದಾನೆ ಅಂದ್ರೆ ಆತನ್ಗೆ ಎಷ್ಟು ಮನ್ಸ ಇದ್ದಿರ್ತದೆ.
ಮನ್ಸ ಮೈದ ನೊಂದಿರ್ಬೇಕೇಳ್ರಿ, ನೊಂದು ಬೆಂದಿರ್ಬೇಕೇಳ್ರಿ ಅವ್ರು.
ಮೂಲಂಗಿ ಫ್ರೀ ಕೊಡ್ತೀನಿ, ಲಂಚ ಲಂಚ ಕೊಡ್ತೀವಿ ಮೂಲಂಗಿನ ಬರ್ರಿ. ಇಲ್ಲ ನಮ್ಮ ಹೊಲ ಮನೆ ಬರ್ಕೊಡ್ತೀವಿ ಬರ್ರಿ, ನಮ್ಮ ಹೊಲ ಮನೆ ಬರ್ಕೊಡ್ತೀವಿ. ಜಮೀನಿಗೆ ದಾರಿ ಮಾಡ್ಕೊಡಕ್ಕೆ ಲೋಕಾಯುಕ್ತ ಆರ್ಡರ್ ಮಾಡ್ರು ಮಾಡಿಲ್ಲ ಇಲ್ಲಿವರೆಗೂ. ಅದಕ್ಕೆ ಮೂಲಂಗಿ ಆಫರ್ ದುಡ್ಡಿಲ್ಲ ಅಂತ ಕೊಡಕ್ಕೆ ಏನ್ ಮಾಡೋಣ? ಇಲ್ಲ ಹೊಲ ಮನೆ ಬರ್ಕೊಡ್ಬೇಕು, ಹೆಂಡತಿ ಮಕ್ಳು ಬರ್ಕೊಡ್ಬೇಕು ಇವ್ರಿಗೆ. ಅಷ್ಟೇ ಇರೋದು ಈಗ ಕೊನೆಗೆ.
ಇಲ್ಲೇ ಬಂದ್ವಿ.
ಜಕ್ಕೇನಹಳ್ಳಿ ಸರ್ ನಮ್ದು, ದೊಡ್ಡನಹಳ್ಳಿ, ದೊಡ್ಡಹಳ್ಳಿ ಹೋಬಳಿ ಜಕ್ಕೇನಹಳ್ಳಿ ಸರ್.
ಫುಲ್ ವಿಡಿಯೋ ಮಾಡ್ಕೊಂಡಿದ್ದೀನ?
ಈ ಈಗ ಒಂದು ಹತ್ತು ನಿಮಿಷದಿಂದ ಮಾಡು.
ಬರ್ರಿ ಅಧಿಕಾರಿಗಳಿಗೆಲ್ಲ ಲಂಚ ಕೊಡ್ತೀನಿ ಬರ್ರಿ ಬರ್ರಿ ಅಧಿಕಾರಿಗಳಿಗೆಲ್ಲ ಮೂಲಂಗಿ ಫ್ರೀ ಕೊಡ್ತೀನಿ, ನನ್ ಕೆಲಸ ಮಾಡ್ಕೊಡಿ, ಆಫರ್ ಐತ್ ಬರ್ರಿ ಬರ್ರಿ. ನಿಮ್ಗೆ
ಏನಕ್ಕಾಗಿ ಲಂಚ?
ಕೆಲಸ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಧಿಕ್ಕಾರ.
ಯಾರು ಕೇಳೋರು ಲಂಚ ನಿನ್ನ ಹತ್ರ?
ಎಲ್ಲ ಅಧಿಕಾರಿಗಳು,
ಹೆಸರು ಗೊತ್ತಾರವು?
ದೊಡ್ಡರಿ ಆರ್ I ಮತ್ತೆ ಶಿವಗೆರೆ ವಿ ಎ ಹಾ ಬಂದು ಕೆಲಸ ಮಾಡುವ ಅವ್ರ ಹೆಸರು ಗೊತ್ತಿಲ್ಲ ಸರ್.
ಹೆಸರೇನು? ಹೆಸರು ಅವ್ರದ್ದು? ಹಾ, ಹೆಸರೇ ಹೆಸರೇನು ಅವ್ರದ್ದು?
ತಹಸೀಲ್ದಾರ ಭೇಟಿ ಮಾಡಿ ತಹಸೀಲ್ದಾರ್ ಹೇಳಿದ್ರು ಸಮೇತನ ಇಲ್ಲಿವರೆಗೂ ಬರ್ತಾ ಇಲ್ಲ. ಒಬ್ಬ ಇವನು ಯಾರೋ ಸರ್ವೇಯರ್, ತಾಲೂಕ್ ಸರ್ವೇಯರು, ಇವರು ಲೋಕಾಯುಕ್ತರ ಹೇಳೋಗಿದ್ದಾರೆ ಒಂದ್ ತಿಂಗಳಲ್ಲಿ ಮಾಡ್ಕೊಡಿ ಅಂತ. ಎರಡ್ ತಿಂಗಳಾಯ್ತು ಲೋಕಾಯುಕ್ತರ ಹೇಳಿ, ಇಲ್ಲಿವರೆಗೂ ಇಲ್ಲ ಜಮೀನಿಗೆ ದಾರಿ ಮಾಡ್ಕೊಡಕ್ಕೆ.
ಏನ್ ಕೆಲಸ ಕೇಳಾಗಿದ್ದು?
ಮೂಲಂಗಿ ನೀನು ನೀನೇನು ಕೊಡೋದು ಮೂಲಂಗಿ?
ಲಂಚ ಕೊಡಕ್ ಬಂದಿದ್ದೀನಿ ಸರ್, ದುಡ್ಡಿಲ್ಲ ಅಂತ ಏನ್ ಮಾಡೋಣ?
ನಿನ್ನ ಹತ್ರ ಕಾಸಿಲ್ಲ,
ಇಲ್ಲ ಹೊರ ಮನೆ ಬರ್ಕೊಡೋದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟಾದ್ರೂ ಮಾಡ್ಲಿ.
ಮೈಕಾಗ ಮೈಕಾಗ ಅನೌನ್ಸ್
ನಿನಗೆ ದಾರಿ ಬೇಕು,
ಇಲ್ಲ ಅಂದ್ರೆ ತಹಸೀಲ್ದಾರ ಕೆಲಸ ನನಗೆ ಕೊಡ್ಲಿ, ನಾನು ಹೊರ ಮನೆ ಬಿಟ್ಕೊಡ್ತೀನಿ ಅವ್ರಿಗೆ, ಅಷ್ಟನ್ನ ಮಾಡ್ಲಿ, ಹಾಳಾಗೋಗ್ಲಿ.
ಮಾಡು.
ನಿನಗೆ ದಾರಿ ಬೇಕು
ದಾರಿ ಬೇಕು ಅಷ್ಟೇನೆ. ಸರ್ವೇಯರು ಬರ್ತೀನಿ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಜಮಕಾಯಿಸ್ತಾನೆ ಹಿಂಗೇನೆ.
ನಿನ್ನ ಹೆಸರೇನು?
ಪ್ರಸನ್ನ ಕುಮಾರ್ ಅಂತ ಸರ್, ಜಕ್ಕೇನಹಳ್ಳಿ ದೊಡ್ಡೇರಿ ಹೋಬಳಿ ರೈತ ಸರ್ ನಾನು.
ರೈತ.
ಸರ್ವೆ ನಂಬರು
ಸರ್ ಎಂಟು ಬಾರ್ ಒಂದು ಸರ್ವೆ ನಂಬರು ಸರ್.
ನಿಮ್ದೇನಾ ಬೇರೆಯವ್ರದ್ದು?
ಸರ್ ಪಕ್ಕದ ಜಮೀನವ್ರಿಗೆ ಒತ್ತುವರಿ ಮಾಡ್ಕೊಂಡಿರೋ ಜಮೀನು ಬಿಡಿಸ್ಕೊಡಿ ದಾರಿಯನ್ನು ಬಿಡಿಸ್ಕೊಡ್ತಾ ಇಲ್ಲ ಇಲ್ಲಿವರೆಗೂ. ಸಿ ಎಂ ವರ್ಗೂ ಹೋಗಿದ್ದೀನಿ, ನಕಾಶಲ್ಲಿದೆ, ಸಿ ಎಂ ಹತ್ರ ಹೋಗಿದ್ದೀನಿ, ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ, ಅವ್ರ ಕಡೆಯಿಂದ ಆರ್ಡರ್ ಮಾಡ್ಸಿದ್ದೀನಿ ಜಮೀನುಗಳು ದಾರಿ ಬಿಟ್ಕೊಡಿ ಅಂತ, ಎಲ್ಲಾ ಜಮೀನುಗಳಿಗೂ ದಾರಿ ಬಿಟ್ಕೊಡ್ರಿ ಅಂತ ಆರ್ಡರ್ ಮಾಡ್ಸಿದ್ದೀನಿ ನಾನು ಅವತ್ತು. ನಕಾಶೆ ಒಳಗೂ ಇದೆ, ಅದನ್ನ ಬಂದು ಬಿಡ್ಸಕ್ ದುಡ್ಡು ಬೇಕು ಇವ್ರಿಗೆ.
ಇವಾಗ ಮೂಲಂಗಿ ಖರೀದಿ ಕೊಡ್ತೀಯಾ, ಲಂಚಕ್ಕೆ ಕೊಡ್ತೀಯಾ?
ಲಂಚ ಕೊಡಕ್ಕೆ ಅಂತ ಬಂದಿದ್ದೀನಿ ಸರ್.
ದುಡ್ಡಿಲ್ಲ, ಏನ್ ಮಾಡೋದಿಲ್ಲ. ಒಂದ್ ಸೈಟ್ ಬರ್ಕೊಂಡು ಹೊಲ ಬರ್ಕೊಡ್ತೀನಿ, ಒಂದಿಷ್ಟು ಮನೆ ಕಟ್ಕೊಳ್ಳಿ ಬೇಕು ಅಂದ್ರೆ.
ನಿನ್ನ ಹತ್ರ ಕೊಡಕ್ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮೂಲಂಗಿ ಕೊಡ್ತಾ ಇದೀಯಾ?
ಹೌದು ಸರ್, ಅದಕ್ಕೇನ ಬಂದಿರೋದು.
ಕೊಟ್ಟ ಅಧಿಕಾರಿಗಳಿಗೆ?
ಸರ್.
ಕೊಟ್ಟ?
ಸರ್, ಒಬ್ಬ ಅಧಿಕಾರಿ ಇಷ್ಟು ಬರ್ತಿಲ್ಲ ಸರ್. ಅಲ್ಲಿ ನಾಡ ಕಚೇರಿಗೆ ಹೋದ್ರು ಒಬ್ಬನು ಇಲ್ಲ ಅಲ್ಲಿ. ನಾಳೆ ಬಂದು ಬೀಗ ಹಾಕೋಣ ಅಂತ ಕೇಳಿದ್ದೀನಿ. ನಾಳೆ ನಾಳೆ ಬೀಗ ಹಾಕ್ಬಿಡೋಣ ಬಂದು ನಿಮ್ಮ ಆಫೀಸ್ಗೆ ಅಂತ ಹೇಳಿ ಬಂದಿದ್ದೀನಿ. ಒಬ್ಬನು ಇಲ್ಲ ಅಲ್ಲಿ ಸರ್.
ಮೈಕ್ನಾಗ ಒಂದ್ಸರಿ ಅನೌನ್ಸ್ ಮಾಡು. ಮೈಕ್ನಾಗ ಕೂಗು.
ಹೌದು ಸರ್, ನಮ್ಮ ಜಮೀನಲ್ಲಿ ಬೆಳೆದಿರೋ ಸರ್. ಮೂಲಂಗಿ ಮೂಲಂಗಿ ರೆವಿನ್ಯೂ ಅಧಿಕಾರಿಗಳಿಗೆ ಲಂಚ ಕೊಡ್ತೀವಿ, ಮೂಲಂಗಿ ಬರ್ರಿ.
ಮೈಕಾಗ ಅನೌನ್ಸ್ ಮಾಡು.
ಯಾಕೋ ಸ್ವಲ್ಪ ಇದಾಗ್ತಾ ಇದೆ, ಆಗ್ತಾ ಇದೆ. ಬರ್ರಿ ಮೂಲಂಗಿ ಫ್ರೀ ಬರ್ರಿ, ರೆವಿನ್ಯೂ ಅಧಿಕಾರಿಗಳು ಮೂಲಂಗಿ ಫ್ರೀ. ಕೆಲಸ ಮಾಡ್ಬರಿ, ಮೂಲಂಗಿ ತಗೊಂಡೋಗಿ ಬರ್ರಿ. ಮಾಹಿತಿ ಇಲಾಖೆನೂ ಕೇಳಂಗಿಲ್ಲ. ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ. ಹೊಸ ದಾರಿ ಮಾಡ್ಕೊಡಿದ್ರೆ ಅದು ಮಾಡ್ಕೊಡ್ತಾ ಇಲ್ಲ. ಒತ್ತುವರಿ ಮಾಡಿರೋದು ಬಿಡಿಸ್ಕೊಡಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ತಹಸೀಲ್ದಾರರು ಸುಮ್ಮನೆ ನಮ್ಮ ಎದುರುಗಡೆ ಹೋಗಿ ಮಾಡ್ಕೊಡ್ರಿ ಅಂತಾರೆ. ಮನೆ ಲೋಕಾಯುಕ್ತರು ಬಂದೆ ಅವರೇ ಹೇಳಿದ್ದಾರೆ ಮಾಡ್ಕೊಡಿ ಹೋಗಿ, ಒಂದೊಂದು ತಿಂಗಳ ಟೈಮ್ ಕೊಟ್ಟೋಗಿದ್ದಾರೆ. ಎರಡು ತಿಂಗಳಾಯ್ತು, ಇಲ್ಲಿವರೆಗೆ ಯಾರು ಬಂದಿಲ್ಲ. ನಾನಿವತ್ತು ಅದೇ ಕೆಲಸ ಬಂದಿದ್ದೀನಿ. ಅಧಿಕಾರಿಗಳಿಗೆ ದುಡ್ಡು ಕೊಡಕ್ ದುಡ್ಡಿಲ್ಲ ನನ್ನ ಹತ್ರ. ಮೂಲಂಗಿ ಮಾರ್ಕೊಂಡು ಜೀವನ ಮಾಡ್ಕೊಂಬ ಮಾಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಮೂಲಂಗಿನ ಲಂಚ ಕೊಡಕ್ ಬಂದಿದ್ದೀನಿ ಇವತ್ತು. ನಮ್ಮ ಅಧಿಕಾರಿಗಳು ಅಂದ್ರೆ ಆರ್ ಐ ಜಯಪ್ರಕಾಶ್ ಅಂದ್ಬಿಟ್ಟು, ನಮ್ಮ ವಿ ಎ ಬಂದ್ಬಿಟ್ಟು, ಶರಣ್ ಅಂದ್ಬಿಟ್ಟು, ಇಬ್ರು ಬಂದು ದಿನ ಒಂದೊಂದು ಕತೆ ಕಟ್ಕೊಂಡು ದಿನ ತಡ್ತಾವ್ರೆ ಸರ್. ಈಗ ನನಗೇನೋ ಮಾಡೋ ಅನುಕೂಲ ಮಾಡ್ಕೊಡಿ, ಇಲ್ಲ ನೀವು ವಾರದಲ್ಲಿ ಬಂದಿಲ್ಲ ನೇಣು ಹಾಕೊಂಡ್ಬಿಡ್ತೀನಿ, ಅಷ್ಟೇ ಮಾಡೋದು ನಾನು. ಇನ್ನ ಬಿಡಿ ಸರ್, ಇನ್ ಏನ್ ಮಾಡ್ಬೇಕಿಲ್ಲಿ ಜೀವನನ? ಇಲ್ಲ ಇಲ್ಲ, ತಾಲೂಕ್ ಆಫೀಸ್ನ ಸಾಯ್ಬೇಕು.
ಎ ಸಿ ಆಫೀಸ್ ಹತ್ರ ಹೋಗು, ಸಾಕು.